Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಧನುರ್ಮಾಸದಲ್ಲಿ ಅತಿ ದೊಡ್ಡ ಮುಕ್ಕೋಟಿ ಏಕಾದಶಿ ಡಿಸೆಂಬರ್ 10ನೇ ತಾರೀಕು ಬರ್ತಾ ಇದೆ. ಆ ದಿನ ನಾವು ಏನು ಮಾಡ್ಕೊಳ್ಬೇಕು, ಇನ್ನೂ ವಿಶೇಷವಾಗಿ ಮೇಲಾಗಿ ಶುಕ್ರವಾರ ಬರ್ತಾ ಇದೆ ಸ್ನೇಹಿತರೆ. ಆ ಶುಕ್ರವಾರದ ದಿನ ಬರ್ತಾ ಇರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬಹುದು. ಮುಕ್ಕೋಟಿ ಏಕಾದಶಿ ಅಂದರೆ ನಾವು ಈ ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತೆ. ಅದರಲ್ಲಿ ಕನ್ಸಿಡರ್ ಮಾಡೋಕ್ಕೋದ್ರೆ ಇದು ಬಹಳ ದೊಡ್ಡ ಏಕಾದಶಿ. ಇನ್ನು 23 ಏಕಾದಶಿಗಳು ಮಾಡ್ಕೊಳ್ಳದೆ ಇದ್ದರೂ ಕೂಡ ಅದರ ಪುಣ್ಯ ಫಲ ಅನ್ನೋದು ನಾವು ಮಾಡುವಂಥ ನಾಳೆ ಏನೇ ಒಂದು ಪೂಜೆ ಇರುತ್ತೆ ನೋಡಿ, ಉಪವಾಸ, ಇದಕ್ಕೆಲ್ಲ ಕೂಡ ಸರಿಸಮವಾಗಿ ಫಲ ಸಿಗುವಂಥದ್ದು. ಸಾಕಷ್ಟು ಜನ ಉಪವಾಸ ಇರೋದು ಯಾಕೆ ಈ ಏಕಾದಶಿಯ ದಿನಗಳಲ್ಲೂ ಕೂಡ ನಮಗೆ ಈ ಚಂದ್ರನ ಪ್ರಭಾವ ಹೆಚ್ಚಾಗಿರೋದ್ರಿಂದ ಈ ಡೈಜೆಷನ್ ಅನ್ನೋದು ತುಂಬ ಕಡಿಮೆ ಅನ್ನೋದು ಇರುತ್ತೆ. ಅದಕ್ಕೋಸ್ಕರನೇ ತುಂಬ ಒಂದು ಸಾತ್ವಿಕ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಒಂದು ತಿಳಿಸುವಂಥದ್ದು. ಹಾಗೆ ನಾವು ಮಾಡುವಂಥ ಆಲೋಚನೆಗಳು ಯಾವಾಗಲೂ ಬ್ಯಾಲೆನ್ಸ್ಡ್ ಆಗಿರಬೇಕು. ನಮ್ಮ ದೇಹಕ್ಕೂ ನಮ್ಮ ಮನಸ್ಸಿಗೂ ಹಾಗೂ ನಮ್ಮ ಮೇಲೆ ಬೀರುವಂಥ ಈ ಆರೋಗ್ಯದ ಪರಿಣಾಮ ಏನಿರುತ್ತೆ ಇದೆಲ್ಲ ಒಂದು ಕನೆಕ್ಟ್ ಆಗಿರೋದ್ರಿಂದ ಏಕಾದಶಿಯ ದಿನಗಳಲ್ಲಿ ಉಪವಾಸ ಇರಬೇಕು ಅಂತ ತಿಳಿಸ್ತಾರೆ. ಆದರೆ ಎಲ್ರಿಗೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ಸುಮಾರು ಜನಕ್ಕೆ ಏನು ಉಪವಾಸನೇ ಇದ್ದು ನಾವು ಮಾಡ್ಕೊಳ್ತೀವಿ ಅನ್ನುವಂಥವರು ಹಾಲು, ಹಣ್ಣು ಈ ಥರ ತಗೊಂಡು ಆ ದಿನವನ್ನು ಕಳೆಯುವಂಥದ್ದಾಗುತ್ತೆ. ಮನೆಗೆ ನೀವು ಮಾವಿನ ಎಲೆಯ ತೋರಣವನ್ನು ಕಟ್ಟಿ ಏಕಾದಶಿಯ ದಿನಗಳಲ್ಲಿ ನೋಡಿ ನೆನಪಿಟ್ಕೊಳ್ಳಿ, ನಮಗೆ ಮಾವಿನ ಎಲೆ ಅನ್ನೋದು ತುಂಬ ಶ್ರೇಯಸ್ಕರ. ಅದು ಸೈಂಟಿಫಿಕ್ ಆಗೂ ಕೂಡ ತುಂಬ ಒಳ್ಳೆಯದು. ತುಂಬ ಜನ ಮೊದಲ ಕಾಲದಲ್ಲೆಲ್ಲ ಹಬ್ಬ ಹರಿದಿನಗಳಲ್ಲಿ ಮಾವಿನ ಎಲೆಯನ್ನು ತೋರಣವಾಗಿ ಯಾಕೆ ಕಟ್ತಾಯಿದ್ರು? ಚಿಕ್ಕ ಚಿಕ್ಕ ಮನೆಗಳಿದ್ರೂ ದೊಡ್ಡ ಸಂಸಾರ ಅಂದರೆ ಬಂಧು ಬಳಗ ಎಲ್ಲರೂ ಸೇರ್ತಾಯಿದ್ರು. ಆಗ ಗಾಳಿ ಆಡೋದು ಕಷ್ಟ ಆಗ್ತಾಯಿತ್ತು ನಮಗೆ. ಆ ಒಂದು ಆಕ್ಸಿಜನ್ ಅನ್ನೋದು ಬಿಡುವಂಥ, ನಮಗೆ ಕೊಡುವಂಥ ಒಂದು ಪ್ರಕೃತಿಯಲ್ಲಿ ಇರುವ ಎಲೆಗಳಲ್ಲಿ ಇದು ಕೂಡ ಒಂದು. ಅದಕ್ಕೋಸ್ಕರ ಎಲೆಗಳನ್ನು ಕಟ್ಟುವಂಥದ್ದು ತುಂಬ ಶ್ರೇಯಸ್ಕರ. ಅದನ್ನು ನೀವು ಕಟ್ಟಿ. ಮಾವಿನ ಎಲೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅದು ಸಿಗಲಿಲ್ಲ ಅಂದರೂ ಕೂಡ ನೀವು ಒಂದು ಈ ಅರಳಿ ಮರದ ಎಲೆಗಳು ಬರುತ್ತಲ್ವ, ಅದನ್ನು ಕೂಡ ಕಟ್ಟಬಹುದು. ನಾವು ಏಕಾದಶಿಯ ದಿನಗಳಲ್ಲಿ ವಿಷ್ಣು ಸ್ವಾಮಿಗೆ ತುಂಬ ಪ್ರೀತಿಕರವಾದ ಈ ಅರಳಿ ಮರದ ಎಲೆಗಳು ಕೂಡ ಅಷ್ಟೇ ಒಳ್ಳೆಯದು. ಸಾಧ್ಯವಾದರೆ ಅದನ್ನು ಮಾಡಿ. ಸ್ನಾನಕ್ಕೆ ಏನು ಮಾಡ್ಕೊಳ್ಬೇಕು ನಾಳೆ ಪ್ರತಿಯೊಬ್ಬರಿಗೂ ಕೂಡ ಈ ಸ್ನಾನದ ನೀರಿಗೆ ಇದನ್ನು ಹಾಕಬೇಕು, ಇದನ್ನು ಹಾಕಬಾರ್ದು ಅನ್ನೋದು ಅಷ್ಟೊಂದು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಆದರೆ ಗೊತ್ತಿದ್ದರೆ ನೀವು ಮಾಡ್ಕೊಳ್ಬಹುದು. ನದಿ ಸ್ನಾನ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ, ತುಂಬ ಒಳ್ಳೆಯದು. ಆದರೆ ನಮಗೆ ಹತ್ತಿರದಲ್ಲಿ ನದಿಗಳು ಇರೋದಿಲ್ಲ ಎಲ್ರಿಗೂ ಅಷ್ಟೇ. ಅದಕ್ಕೋಸ್ಕರ ನದಿ ಸ್ನಾನ ಮಾಡಿದಷ್ಟೇ ಪುಣ್ಯ ಫಲ ನಮಗೆ ಸಿಗಬೇಕು ಅಂದರೆ ನಾವು ಎಲ್ಲಾದರೂ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿನ ಗಂಗಾ ಜಲವನ್ನು ತಂದಿಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬಹುದು. ಅದಿಲ್ಲಕ್ಕ ನಮ್ಮ ಮನೆಯಲ್ಲಿ ಅಂತ ಹೇಳುವಂಥವರು ನೋಡಿ, ನೀವು ನಾಳೆ ತಲೆಗೆ ಸ್ನಾನ ಮಾಡುವಾಗ ಸ್ವಲ್ಪ ಕಲ್ಲುಪ್ಪನ್ನು ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪನೇ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಮೊದಲೇ ನೀವು ತೆಗೆದಿಟ್ಕೊಂಡಿರಬೇಕು. ಪೂಜೆಗೆ ಮಾಡುವಂಥ ಒಂದು ತುಳಸಿ ಎಲೆಗಳನ್ನು ತಗೊಳ್ಬಾರ್ದು, ಬೇರೆ ನೀವು ಒಂದೆರಡು ಎಲೆಗಳನ್ನು ತಗೊಳ್ಳಿ. 1-2 ಡ್ರಾಪಷ್ಟು ಹಾಲನ್ನು ನಾವು ಹಾಕಬೇಕಾಗುತ್ತೆ. ಸ್ವಲ್ಪ ಪಚ್ಚ ಕರ್ಪೂರ ಇದನ್ನೆಲ್ಲ ಹಾಕ್ಕೊಂಡು ಮಾಡಿದ್ರೆ ನಮಗೆ ಪವಿತ್ರ ಸ್ನಾನವಾಗಿ ಅದು ಮಾರ್ಪಟ್ಟಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಳ್ಳಿ. ಇದರ ಜೊತೆ ಮನೆಯಲ್ಲಿ ನಾವು ಯಾವ ಊಟ ಮಾಡಬೇಕು ಆ ದಿನ ಅನ್ನೋದು ಕೂಡ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿರುವಂಥದ್ದು ಪುರಾಣಗಳಲ್ಲಿ. ಏಕೆಂದರೆ ಅದು ಆರೋಗ್ಯ ದೃಷ್ಟಿಯಲ್ಲೂ ಅಷ್ಟೇ, ನಾವು ಮಾಡುವಂಥ ಈ ಆಹಾರಕ್ಕೂ ಕೂಡ ಯಾವ ದಿನಗಳಲ್ಲಿ ಏನು ಮಾಡಬೇಕು ಅದು ಕೂಡ ನಮ್ಮ ಒಂದು ಕಷ್ಟಕ್ಕೂ ಅಥವಾ ಸುಖಕ್ಕೂ ಎರಡಕ್ಕೂ ಕನೆಕ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಏಕಾದಶಿಯ ದಿನಗಳಲ್ಲಿ ನೀವು ತಪ್ಪದೇ ನೋಡಿ ತುಂಬ ಅಂದರೆ ತುಂಬ ಲೈಟಾಗಿ ಊಟ ಮಾಡ್ಕೊಳ್ಬೇಕಾಗುತ್ತೆ. ನಾವು ಅನ್ನ ಅನ್ನುವ ಪದಾರ್ಥವನ್ನು ಅಕ್ಕಿಯಿಂದ ಬೇಯಿಸಿದಂಥ ಪದಾರ್ಥಗಳನ್ನು ಆ ದಿನ ಆದಷ್ಟು ಅವಾಯ್ಡ್ ಮಾಡಿ. ಅದನ್ನು ಬಿಟ್ಟು ನಾನ್ ವೆಜ್ ಎಲ್ಲ ಆ ದಿನಗಳಲ್ಲಿ ತಿನ್ನಬಾರ್ದು, ನೋಡಿಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ, ಸರ್ವ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಯಾಕಂದರೆ ಮಹಾವಿಷ್ಣುವಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಂದರೆ ತುಂಬ ಪ್ರೀತಿಕರ. ಸಾಧ್ಯವಾದರೆ ಅದನ್ನು ನೀವು ಮಾಡಿ. ತುಳಸಿ ಕಟ್ಟೆಗೆ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು, ನಿಮ್ಮ ಮನೆಯಲ್ಲಿ ಆ ದಿನ ನೀವು ಸ್ನಾನ ಮಾಡಿದ್ಮೇಲೆ ಕೆಂಪು ಅಥವಾ ಗುಲಾಬಿ ಬಟ್ಟೆಗಳನ್ನು ಧರಿಸಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ನಮಗೆ ಕೈ ಹಿಡಿಯುವಂಥದ್ದು ಆಗುತ್ತೆ. ಇರುವ ಕಷ್ಟಗಳನ್ನು ತೊಲಗಿಸಿ, ಯಾಕಂದರೆ ಈ ರೀತಿಯ ದಿನಗಳಲ್ಲಿ ಬದಲಾವಣೆಗಳು ಅನ್ನೋದು ಇರುತ್ತೆ. ಅದನ್ನು ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಮಗೇನು ಇರುತ್ತೆ ನೋಡಿ ಕಷ್ಟಗಳು, ಅದೆಲ್ಲ ಹೋಗುವ ಸಾಧ್ಯತೆ ಇರೋದ್ರಿಂದ ಈ ಬದಲಾವಣೆಗಳನ್ನು ನೀವು ಮಾಡಿಕೊಂಡು ನೋಡಿ. ಹಾಗೂ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ, ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಕ್ಕ ಅನ್ನೋದಾದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಉತ್ತರದ ಕಡೆ ನಾಳೆ ದೇವರಿಗೆ ನಾವು ಪ್ರವೇಶ ಅಂದರೆ ದೇವಸ್ಥಾನಕ್ಕೆ ಪ್ರವೇಶ ಆಗೋದಕ್ಕೆ ಬಾಗಿಲನ್ನು ತೆಗೆದಿರ್ತಾರೆ. ಅದು ತುಂಬಾ ಅದೃಷ್ಟ. ಆ ದಿನಗಳಲ್ಲಿ ನಾವು ದೇವಸ್ಥಾನಗಳಿಗೆ ಹೋಗಿ ಬಂದು ಮಾಡೋದು ಕೂಡ. ಹಾಗೆ ನೀವು ಮನೆಯಲ್ಲೂ ಕೂಡ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾಳೆ ದೀಪ ಹಚ್ತೀರಲ್ವ, ಆ ದೀಪಕ್ಕೆ ನೀವು ಏಲಕ್ಕಿಯನ್ನು ಹಾಕಿ ಅಥವಾ ಮೊಗ್ಗಿರುವಂಥ ಲವಂಗವನ್ನು ಹಾಕಿ. ಬರೀ ಶ್ರೀಮನ್ನಾರಾಯಣನನ್ನು ನಾವು ನೆನೆಸ್ಕೊಂಡು ಮಾಡುವಂಥದ್ದಲ್ಲ, ಲಕ್ಷ್ಮೀ ಸಮೇತ ನಾವು ಪೂಜೆ ಮಾಡಬೇಕಲ್ವಾ. ಅದಕ್ಕೋಸ್ಕರ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ಸುಗಂಧಭರಿತವಾದ ವಸ್ತುಗಳು ಇದೆಲ್ಲನೂ. ಆಮೇಲೆ ನೀವು ಸಂಧ್ಯಾಕಾಲದಲ್ಲಿ ನಾಳೆ ಶುಕ್ರವಾರ ಆಗಿರೋದ್ರಿಂದ ನೆನಪಿಟ್ಕೊಂಡು ನೀವು ಒಂದು ಸ್ಪೂನು ಜೀರಿಗೆಯನ್ನು ಸಪ್ರೇಟಾಗಿ ಒಂದು ಶುದ್ಧವಾದ ನೀರಲ್ಲಿ ನೆನೆಸ್ಬಿಟ್ಟಿದ್ದೆ ಸಂಜೆ ಪೂಜೆ ಮಾಡುವ ಸಮಯಕ್ಕೆ ನಿಮ್ಮ ಹೊಸ್ತಿಲ ಬಳಿ ಅದನ್ನು ಪ್ರೋಕ್ಷಣೆ ಮಾಡಿ. ಹಾಗೂ ತುಳಸಿ ಕಟ್ಟೆಯ ಹತ್ತಿರ, ತುಳಸಿ ಕಟ್ಟೆಗಲ್ಲ, ತುಳಸಿ ಕಟ್ಟೆಯ ಸಮೀಪದಲ್ಲಿ ಪ್ರೋಕ್ಷಣೆ ಮಾಡಿ. ಲಕ್ಷ್ಮೀದೇವಿ ಪ್ರವೇಶ ಆಗ್ತಾಳೆ ನಮ್ಮ ಮನೆಗೆ. ಇದನ್ನು ನೀವು ಪ್ರತಿ ಶುಕ್ರವಾರ ಕೂಡ ಮಾಡಿಕೊಳ್ಬಹುದು. ಆದರೆ ನಾಳೆ ಏಕಾದಶಿ ಕೂಡಿ ಬಂದಿರೋದ್ರಿಂದ ಇನ್ನಷ್ಟು ಶಕ್ತಿ ಇರುತ್ತೆ. ಅದನ್ನು ನೀವು ಮರೆಯದೆ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ. ಹಾಗೆ ಮನೆಯಲ್ಲಿ ನೀವು ಸಾಂಬ್ರಾಣಿ ಹಾಕುವಾಗ ಏನು ಮಾಡಬೇಕು ಅಂದರೆ, ಈ ಕಪ್ಪು ಮೆಣಸು ಬರುತ್ತಲ್ವ, ಅದನ್ನು ನೀವು ಸ್ವಲ್ಪ ಪುಡಿ ಮಾಡಿದ್ದೇ ಹಾಕಿ. ಆಗ ಮನೆಯಲ್ಲಿರುವ ಆ ನೆಗೆಟಿವಿಟಿ ಎಲ್ಲ ಹೋಗಿ ನಮ್ಮ ಮನೆಯಲ್ಲಿ ಎಲ್ಲ ಸಕಾರಾತ್ಮಕವಾಗಿ ತುಂಬ ಚೆನ್ನಾಗಿ ವಾತಾವರಣ ಅನ್ನೋದು ಇರುತ್ತೆ. ಈ ಸುಲಭ ವಿಧಾನವನ್ನು ನೀವು ಆದಷ್ಟು ಏಕಾದಶಿಯ ದಿನ ಫಾಲೋ ಮಾಡಿ ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.